ಭಾರತೀಯ ಸೇನಾಪಡೆಗೆ ಇವತ್ತು ವಿಶೇಷವಾದಂತಹ ದಿನ. ಪೆಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಗೆ ಸೇನಾಪಡೆ ತಕ್ಕ ಉತ್ತರವನ್ನ ಕೊಟ್ಟಿದೆ. ದೇಶವೇ ಸೇನೆಗೆ ಶಹಬಾಷ್ ಅಂತ ಹೇಳ್ತಾ ಇದ್ರೆ ಕೈಪಡೆ ಮಾತ್ರ ಅದೊಂದು ಟ್ವೀಟ್ ಮಾಡಿ ನಗೆ ಪಾಟಲಿಗೆ ಕಾರಣ ಆಗಿದೆ.
OperationSindoor ರಾಜ್ಯ ಕಾಂಗ್ರೆಸ್ ಎಡವಟ್ಟು. ಯುದ್ಧದ ವೇಳೆ ಶಾಂತಿ ಮಂತ್ರ ಜಪಿಸಿದ ಕಾಂಗ್ರೆಸ್ಗೆ ತರಾಟೆ. OperationSindoor ಈ ಒಂದು ಆಪರೇಷನ್ಗಾಗಿ ನೂರ ನಲವತ್ನಾಲ್ಕು ಕೋಟಿ ಜನ ಕಾಯ್ತಿದ್ರು. ಕೊನೆಗೂ ನಮ್ಮ ಸೇನೆ ಪಾಪಿಗಳನ್ನ ಹುಡುಕಿ ಹುಡುಕಿ ಉಗ್ರ ಸಂಹಾರ ಮಾಡಿದೆ. ಆದ್ರೆ ಸೇನಾಪಡೆ ಅತ್ತ ದಿಟ್ಟ ಉತ್ತರವನ್ನ ಕೊಟ್ಟು ಯುದ್ಧ ಮಾಡ್ತಿದ್ರೆ, ಇತ್ತ ರಾಜ್ಯ ಕಾಂಗ್ರೆಸ್ ಟ್ವೀಟ್ ಮಾಡಿ ಮಹಾ ಎಡವಟ್ಟನ್ನ ಮಾಡಿಕೊಂಡಿದೆ. ಯುದ್ಧದ ವೇಳೆ ಕಾಂಗ್ರೆಸ್ ಶಾಂತಿ ಮಂತ್ರವನ್ನ ಜಪಿಸಿದೆ. ಮನುಕುಲದ ಅತ್ಯಂತ ಶಕ್ತಿಯುತ ಶಸ್ತ್ರ ಅಂದ್ರೆ ಶಾಂತಿ ಅಂತ ಗಾಂಧೀಜಿಯವರ ಭಾವಚಿತ್ರ ಇರುವ ಟ್ವೀಟ್ ಮಾಡಿತ್ತು. ಕಾಂಗ್ರೆಸ್ ಮಾಡಿದ ಈ ಟ್ವೀಟ್ಗೆ ಭಾರೀ ಆಕ್ರೋಶ ವ್ಯಕ್ತವಾಗಿದೆ. ನಂತರ ದೆಹಲಿಯಲ್ಲಿ ಮಾತನಾಡಿದ ಕೆಪಿಸಿಸಿ ಅಧ್ಯಕ್ಷ ಡಿಸಿಎಂ ಡಿಕೆ ಶಿವಕುಮಾರ್, ನಾವು ಭಾರತ ಸರ್ಕಾರದ ಪರ ಇದ್ದೇವೆ, ಸೇನೆಗೆ ನಮ್ಮ ಬೆಂಬಲ ಇದೆ ಅಂತ ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗಿದ್ದಾರೆ.
The hard work what our armed forces are doing is very much important for us. The Congress party, I have stated at the national level, we are committed to it. We stand by our the party's uh, commitment, whatever the decision has been taken by the party, and we stand by the government. And all of who have been working hard to keep our country image very high.
ಇನ್ನು OperationSindoor ಕಾರ್ಯಾಚರಣೆಗೆ ಕಾಂಗ್ರೆಸ್ ನಾಯಕರು ಸಹ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ ಸೇನೆಗೆ ಬೆಂಬಲ ನೀಡಿದ್ದಾರೆ. ಇದೇ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿದ ಕಾಂಗ್ರೆಸ್ ಸಚಿವರು ಸೇನೆಗೆ ಹಾಗೂ ಕೇಂದ್ರ ಸರ್ಕಾರದ ಪರ ಬೆಂಬಲ ಘೋಷಿಸಿದ್ದಾರೆ. OperationSindoor ಅತ್ಯಂತ ಹೆಮ್ಮೆಯ ವಿಷಯ. ಏರ್ಫೋರ್ಸ್ ಆರ್ಮಿ ಮಾಡಿರೋ ಈ ಕೆಲಸಕ್ಕೆ ಇಲ್ಲಿಂದಲೇ ಸೆಲ್ಯೂಟ್ ಹೇಳ್ತೀವಿ ಅಂತ ಸಚಿವರು ಹೇಳಿದ್ದಾರೆ.
ಇವು ಈ ಯುದ್ಧದ ಉದ್ದೇಶ ಹಿಂಸೆ ಹಿಂಸೆ ಮುಂದುವರಿಬೇಕು ಅಂತ ಇಲ್ಲ. ನಮ್ಮ ದೇಶದ ಬ ಒಟ್ಟಾಸೆ ಏನಂತ ಹೇಳಿದ್ರೆ, ಈ ಯುದ್ಧದ ಮುಖಾಂತರ, ಈ ದಾಳಿಯ ಮುಖಾಂತರ ಒಂದು ಶಾಶ್ವತವಾದಂಥ ಶಾಂತಿಯನ್ನು ಸ್ಥಾಪನೆ ಮಾಡ್ತಕ್ಕಂಥದ್ದಕ್ಕೇ ಇದು ಆಗಬೇಕಾಗ್ತದೆ. ಆದ್ದರಿಂದ ಇಂಥ ಸಂದರ್ಭಗಳಲ್ಲಿ ನಾವು ಅದನ್ನು ಖಂಡಿತವಾಗಿಯೂ ಎಷ್ಟೇ ಕಷ್ಟ ಇದ್ದರೂ ಕೂಡ ನಮಗೆ ಇಷ್ಟ ಇದೆಯೋ ಇಲ್ಲವೋ, ಅದೇ ಪರಿಸ್ಥಿತಿ ಬಂದಾಗ ನಾವು ಒಗ್ಗಟ್ಟಾಗಿ ಎದುರಿಸ್ಬೇಕು.
ವಿಶೇಷವಾಗಿ ನೂರ ನಲವತ್ತು ಕೋಟಿಯ ಜನಸಂಖ್ಯೆ ಪರವಾಗಿ ಅವರಿಗೆ ಸ್ಪೆಷಲ್ ಸಲ್ಯೂಟನ್ನು ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಅದೇ ರೀತಿಯಾಗಿ ಭಾರತ ಸರ್ಕಾರ ತೊಗೊಂಡಿರ್ತಕ್ಕಂಥ ಏನು ನಿರ್ಣಯ ಇದೆ, ಇದೇನು ನಡೀತಾ ಇದೆ, ಇನ್ನು ಮುಂದೆ ವರಿಲಿ, ಇದು ಒಂದು ಹಂತಕ್ಕೆ ಬಂದು ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇಂಥ ಭಯೋತ್ಪಾದನೆ ನಮ್ಮ ದೇಶದಲ್ಲಿ ಆಗಬಾರ್ದು ಅಂತ ಒಂದು ಭಯ ಹುಟ್ಟತಕ್ಕಂಥ ಕೆಲಸ ಆಗಲಿ ಅಂತ ತಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಪಹಲ್ಗಾಮ್ ದಾಳಿಗೆ ಸೇನೆ ಪ್ರತ್ಯುತ್ತರ ಕೊಡ್ತಿದೆ. ಕೇಂದ್ರ ಸರ್ಕಾರದ ಜೊತೆ ನಾವು ನಿಲ್ತೇವೆ ಅಂತ ಕಾಂಗ್ರೆಸ್ ನಾಯಕರು ಘೋಷಣೆ ಮಾಡಿದ್ದಾರೆ. ಇತ್ತ ರಾಜ್ಯ ಕಾಂಗ್ರೆಸ್ ಮಾತ್ರ ಶಾಂತಿ ಮಂತ್ರ ಜಪಿಸಿ ಟ್ವೀಟ್ ಮಾಡಿದ್ದು ನಗೆಪಾಟಲಾಗಿದೆ.
Veeresh Dani, political bureau, guarantee news, Bengaluru.